ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಇವತ್ತು ನಮ್ಮನ್ನು ಬೀದಿಗೆ ಹಾಕ್ತಾ ಇದ್ರಿ. ಇವತ್ತು ಇದೇ ರೀತಿ ನೀವು ಮುಂದುವರೆದ್ರೆ ಬರುವ ಸರ್ಕಾರ ಎರಡೂವರೆ ವರ್ಷದ ಹಿಂದೆ ಇದ್ದಂತ ನೀವು ಮುಂದೆ ಎರಡು ವರ್ಷ ವರ್ಷ ಬರ್ತೀರಿ. ಅದರಲ್ಲೂ ವಿಶೇಷವಾಗಿ ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಯಲ್ಲಿ ತಾವೆಲ್ಲ ಬರ್ಬೇಕಲ್ವೇ? ಆಗ ನಾವು ಸರಿಯಾದಂತ ಉತ್ತರವನ್ನು ಕೊಡ್ತೇವೆ ಅನ್ನೋ ಹೇಳ್ತಾ ಇವತ್ತು ಅನೇಕ ಜಿಲ್ಲೆಗಳಲ್ಲಿ ಇವತ್ತು ಬೆಳೆದಂತ ಬೆಳೆಗಳು ಇವತ್ತು ತೊಗರಿ ಬೆಲೆ ಇಲ್ಲದೆ ಇವತ್ತು ಬೀದಿಗೆ ಬಂದಿದ್ದಾವೆ, ಮೆಕ್ಕೆಜೋಳ ಬೆಳೆದಂತ ಬೀದಿಗೆ ಬಂದಿದ್ದಾವೆ, ಕಡಲೆ ಬೀದಿಗೆ ಬಂದಿದ್ದಾವೆ. ಏನು ಹದಿನಾರು ಬೆಳೆಗಳು ಕೂಡ ಬೆಳೆ ಆಗಿ ಇವತ್ತು ಎಂಟನೇ ವೇತನಕ್ಕೆ ಹೋಗ್ತಾ ಇದ್ವಿ. ಅದೇ ರೈತನ ಪರಿಸ್ಥಿತಿ, ಭೂಮಿ ಕಳ್ಕೊಂಡು ಇವತ್ತು ನೀವು ರೈತರ ಬಗ್ಗೆ ಹತ್ತು ಸಾವಿರ ಕೋಟಿ ವಿಶೇಷ ಅನುದಾನವನ್ನು ತಾವು ಕೊಟ್ಟರೆ ಆವರ್ತ ನಿಧಿಯನ್ನು ಆವರ್ತ ನಿಧಿ ನೀವು ಅನೌನ್ಸ್ ಮಾಡಿದ್ದೆ ಆದ್ರೆ ರೈತರು ಇವತ್ತು ಬದುಕ್ತೇವೆ, ನಿಮ್ಮಂಗೆ ನಾವು ಉಳಿತೇವೆ.
ಆವರ್ತ ನಿಧಿ ಒಂದು ಹತ್ತು ಸಾವಿರ ಕೋಟಿ ಇಟ್ಟರೆ ವರ್ಷದಲ್ಲಿ ಯಾವ ಬೆಳೆ ಬರ್ತದೆ ಆ ಎಲ್ಲ ಬೆಳೆಗಳನ್ನ ಖರೀದಿ ಮಾಡಿ ಕೈ ಅದ್ಲು ಬದ್ಲು ಮಾಡಿಕೊಂಡು ಅದನ್ನ ರಿವಾಲ್ವಿಂಗ್ ಆಗೋ ರೀತಿಯಲ್ಲಿ ಕೆಲಸ ಮಾಡಬೇಕು. ಆ ದಿಕ್ಕಲ್ಲಿ ಸರ್ಕಾರ ಟೋಟಲ್ ರೈತರ ವಿಷಯದಲ್ಲಿ ಫೇಲ್ಯೂರ್ ಆಗಿದೆ. ಹಾಗಾಗಿ ಅವ್ರಿಗೆ ಎಚ್ಚರಿಕೆ ಸಂದೇಶ ಕೊಡೋಕ್ಕೆ ನಾವು ಇಲ್ಲೆಲ್ಲ ಸೇರಿದ್ವಿ. ಅನಿರ್ದಿಷ್ಟ ಕಾಲ ಧರಣ ಮುಂದುವರಿತಾ ಇದೆ. ಹಾಗಾಗಿ ಈ ವಿಷಯ ಸರ್ಕಾರ ಪದೇ ಪದೇ ಸುಳ್ಳು ಹೇಳೋದಕ್ಕಿಂತ ನಿಮ್ಮ ನಿಜವಾದ ವಾಸ್ತವ ಸತ್ಯನ ಹೇಳ್ಬಿಡಿ, ನಿಮ್ಮ ಕೈಲಿ ಯೋಗ್ಯತೆ ಇದೆಯೋ ರದ್ದು ಮಾಡಕ್ಕೆ ಆಗಲ್ವೋ ಅಂತ ಹೇಳಿ. ಆ ಕಾರಣಕ್ಕೆ ಧರಣ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೀವಿ.
ಸರ್, ಅಧಿಕಾರಿಗಳು ಯಾರಾದರೂ ಬಂದಿದ್ರಾ ಇವತ್ತು?
ಅಧಿಕಾರಿಗಳನ್ನ ನಾವೇನು ನಿರೀಕ್ಷಣೆ ಮಾಡಿಲ್ಲ. ಅಧಿಕಾರಿಗಳಲ್ದ ಅಲ್ಲ ಜವಾಬ್ದಾರಿ, ಸರ್ಕಾರದ ಪ್ರತಿನಿಧಿಗಳ ಜವಾಬ್ದಾರಿ. ಯಾರು ಸರ್ಕಾರದಲ್ಲಿ ಭಾಗಿದಾರರಿದ್ದಾರೆ, ಕ್ಯಾಬಿನೆಟ್ ರ್ಯಾಂಕ್ ಮಂತ್ರಿಗಳು ಅಥವಾ ಮುಖ್ಯಮಂತ್ರಿಗಳು ಇದಕ್ಕೆ ಉತ್ತರ ಹೇಳ್ಬೇಕೇ ಬಿಟ್ರೆ ಇನ್ನು ಅಧಿಕಾರಿಗಳು ಉತ್ತರ ಹೇಳುವ ಅವ್ರಿಗೆ ಅಧಿಕಾರ ಇಲ್ಲ.
ಸರ್, ಈಗ ಆವರ್ತ ನಿಧಿ ಅಂತಂದ್ರೆ ಎಷ್ಟು ಇಟ್ಟಿದ್ದಾರೆ ಸರ್ ಆವರ್ತ ನಿಧಿಯಲ್ಲಿ?
ಆವರ್ತ ನಿಧಿನೇ ಇಲ್ಲ, ಜೀರೋ ಜೀರೋದಲ್ಲಿ ಇದೆ. ಅದಕ್ಕೆ ಹಿಂದಿನ ಸರ್ಕಾರದಲ್ಲಿ ಎರಡ್ ಸಾವಿರದ ಐದರಲ್ಲೂ ಯಡಿಯೂರಪ್ಪಂಗೆ ಒತ್ತಾಯ ಮಾಡಿದ್ವಿ, ನಾಲ್ಕು ಸಾವಿರ ಕೋಟಿ ಬಜೆಟ್ ಅಲ್ಲಿ ಅಲೋಕೇಟ್ ಮಾಡ್ತೀವಿ ಅಂತ ಏನ್ ಮಾಡಿದ್ರು. ಆಮೇಲೆ ಸಿದ್ದರಾಮಯ್ಯ ಲಾಸ್ಟ್ ಟೈಮ್ ಬಂದಾಗ್ಲೂ ನಾವು ಒತ್ತಾಯ ಮಾಡಿದ್ವಿ, ಐದ್ ಸಾವಿರ ಕೋಟಿ ಅಲ ಅಲೋಕೇಶನ್ ಮಾಡಿದೀವಿ ಅಂದ್ರು. ಅಂದ್ರೆ ಬರೀ ತೋರಿಕೆ ಮಾತುಗಳೇ ಆಗಿದಾವೆ ಹೊರ್ತು ಇದರಿಂದ ರೈತರ ಕಷ್ಟಕ್ಕೆ ಪರಿಹಾರ ಆಗುವ ಮಾರ್ಗ ಯಾವುದೂ ಇಲ್ಲ. ಅದಕ್ಕೆ ಟೋಟಲ್ ಒಂದು ಹತ್ತು ಸಾವಿರ ಕೋಟಿ ಅದಕ್ಕೊಂದು ಎಡ್ ಮಾಡಿ ಇದೇ ಕಾರ್ಯಕ್ರಮಕ್ಕೆ ಸೀಮಿತ ಅಂತ ಅದನ್ನ ಅಲಾಟ್ ಮಾಡಿಬಿಟ್ರೆ ರೈತರ ಕಷ್ಟಕ್ಕೆ ಒಂದು ರಾಗಿ ಬರುತ್ತೆ, ಅದರಿಂದ ಜೋಳ ಬರ್ತದೆ, ಅದರಿಂದ ಹೆಸರು ಬರುತ್ತೆ, ಉದ್ದು ಬರುತ್ತೆ, ತೊಗರಿ ಬರುತ್ತೆ, ಹಿಂಗೆ ಎಲ್ಲ ಬೆಳೆಗಳಿಗೂ ಅದು ಆವರ್ತ ಆಗುತ್ತೆ, ಅಂದ್ರೆ ರಿವಾಲ್ವ್ ಆಗ್ತಾ ಇರುತ್ತೆ. ಆ ಕೆಲಸನ ಮಾಡಿ ಅಂದ್ರೆ ಅದನ್ನ ಮಾಡೋದಿಲ್ಲ. ಇವ್ರು ಬರೀ ಕುರ್ಚಿ ಬೇಕು, ದುಡ್ಡು ಬೇಕು, ಇವ್ರು ಎಂಜಾಯ್ ಮಾಡೋದಕ್ಕೆ ಅಧಿಕಾರ ಇವ್ರಿಗೆ ಬೇಕಾಗಿದೆಯಾ ಹೊರತು ಸೇವೆ ಮಾಡಕ್ಕೆ ಇವ್ರು ಯಾರು ಬಂದಿಲ್ಲ.
ಎಚ್ ಆರ್ ಬಡಿಗರ್ ಅಂತೇಳಿ ಯಾದಗಿರಿ ಜಿಲ್ಲಾ ಅಧ್ಯಕ್ಷರ, ಕರ್ನಾಟಕ ರಾಜ್ಯ ರೈತಸಂಘ ಹಾಗೂಹಸಿರು ಸೇನೆ Kodihalli Chandrashekar ಬಣ. ಸರ್ಕಾರ ಮಾತಿಗೆ ತಪ್ಪಿದೆ. ಈಗಾಗಲೇ ಸುಮಾರು ಬಾರಿ ನಾವು ಹೋರಾಟಗಳನ್ನು ಮಾಡ್ಕೊಂಡಿದ್ದೀವಿ. ಸುವರ್ಣಸೌಧ ಮುಕ್ತಿಯಲ್ಲಿ ಕೂಡ ನಾವು ಹೋರಾಟ ಮಾಡಿದ್ದೀವಿ, ಅಲ್ಲಿ ಕೂಡ ಮನವಿ ಸಲ್ಲಿಸಿದ್ದೀವಿ. ಇಲ್ಲಿನೂ ಮತ್ತೆ ಏನದಪ್ಪ ಅಂತಂದ್ರೆ ಮನವಿ ಸಲ್ಲಿಸ್ತಾನೆ ಬಂದೀವಿ. ಸರ್ಕಾರ ಏನು ಮಾತಿಗೆ ತಪ್ಪಿದೆಪ್ಪ ಅಂತಂದ್ರ ರೈತರಲ್ಲಿ ಚೆಲ್ಲಾಟ ಆಡ್ತಾ ಇದ್ದಾರೆ. ರೈತರ ಎ ಪಿ ಎಂ ಸಿ ಕಾಯ್ದೆ ಮತ್ತು ಭೂ ಸ್ವಾಧೀನ ಕಾಯ್ದೆ, ವಿದ್ಯುತ್ ಕಾಯ್ದೆ ಇವು ಎಲ್ಲ ಕೇಂದ್ರ ಸರ್ಕಾರ ಜಾರಿಗೆ ತಂದ್ರು ಈ ರಾಜ್ಯ ಸರ್ಕಾರ ಜಾರಿಗೆ ಮಾಡತ್ತಾ ಇಲ್ಲ. ಯಾಕಂದ್ರ ಇದೇ ಐದು ಗ್ಯಾರಂಟಿಗಳನ್ನು ಮುಂದಿಟ್ಟುಕೊಂಡು ಹೊರಟು ಹೊಂಟ್ರ ಹೊರತಾಗಿ ರೈತರನ್ನ ಕಡೆಗಾಣಿಸ್ತಾನೆ ಬರ್ತಾ ಇದ್ದಾರೆ. ಕಡೆಗಾಣಿಸ್ತಂತ ಕೆಲಸ ಮಾಡ್ಲಿಕತ್ತಾರ. ಯಾಕೆ ಮಾಡ್ಲಿಕತ್ತಾರ? ಅದರಲ್ಲಿ ಕೂಡ ಕೂಡ ನಮ್ದು ನಮ್ದು ತಪ್ಪೇ. ಯಾಕಂದ್ರ ಅವ್ರಿಗೆ ನಾವು ಆರಿಸ್ತಂದಿವಲ್ಲ, ನಾವು ರೈತರಿಗೆಲ್ಲ ನಮ್ಗೇನೋ ಒಂದು ಒಳ್ಳೇದ್ ಮಾಡ್ತಾರ ಅನ್ನೋ ಒಂದು ವಿಚಾರದ ಮೇಲೆ ಇದೊಂದ್ಸಲ ಇರ್ಲಿ ಅಂತ ತಂದಿವಿ. ಇನ್ನೇನು ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ಅವ್ರು ಬರ್ತೇವೆ ಅನ್ನೋ ಕನಸು ಅದು ಕೂಡ ಅವ್ರು ಕಾಣ್ಲಿ. ಯಾಕಂತಂದ್ರ ರೈತರಿಗೆ ಬೆಳೆದಂತ ಬೆಲೆಗೆ ಬೆಂಬಲವನ್ನು ನೀಡ್ತಾ ಇಲ್ಲ. ಒಂದು ಏನೇ ಒಂದು ಬೆಳೆಲಿ ಆ ಅದಕ್ಕೆ ಬೆಂಬಲ ನೀಡ್ತಾ ಇಲ್ಲ ಸರಿಯಾಗಿ. ಯಾಕ ಅವರು ಅವ್ರು ಕೂಡ ಎಲ್ಲಾ ತರನು ತರಕಾರಿ ತಿಂತಾರ, ಅದನ್ನು ರೈತರದೇ, ಅನ್ನ ತಿಂತಾರ, ಅದನ್ನು ರೈತರದೇ, ಒಂದು ಬೇಳೆ ಮೊದಲು ಮಾಡಿ ಏನೇ ತಿಂದ್ರು ಅದು ರೈತರದೇ. ಅದು ಯಾಕೆ ಅದಕ್ಕೆ ನಿಗದಿತ ಬೆಂಬಲ ಬೆಲೆ ಮಾಡ್ತಾ ಇಲ್ಲ? ಒಂದು ಒಂದು ಅಕ್ರಲ್ ನೋಡಿ ನೀವು ಒಂದು ಚರಂಡಿಯಲ್ಲಿ ಹೋಗ್ತಕ್ಕಂಥ ನೀರನ್ನು ಫಿಲ್ಟರ್ ಮಾಡಿ ಒಂದು ಬಾಟ್ಲಿಗೆ ಕಿಮ್ಮತ್ ಮಾಡ್ತಾರೆ ಹೊರತಾಗಿ ರೈತರು ಬೆಳೆದಿರ್ತಕ್ಕಂಥ ಬೆಂಬಲವನ್ನು ಬೆಲೆಯನ್ನು ಮಾಡ್ತಾ ಇಲ್ಲ. ಈಗ ದೂರಿ ಅದಕ್ಕೊಂದು ಆ ಪಕ್ಷ ಮಾಡಲ್ಲ, ನಾವು ರೈತ ಪಕ್ಷವನ್ನು ಏನ್ ನಮ್ ಕೋಡಿಹಳ್ಳಿ ಸರ್ ಮಾಡ್ತಾರ ಅದ್ರ ಪ್ರಕಾರ ಓದ್ತೀವಿ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ಅಂತೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಾನು ಅದು ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ.
ಈ ಒಂದು ಅನಿರ್ದಿಷ್ಟ ಕಾಲದ ಚಳವಳಿಗೆ ಅಂತ ಹೇಳಿ ನಿರ್ಧಾರ ಮಾಡಿಕೊಂಡು ಆ ಒಂದು ದಿಕ್ಕಲ್ಲಿ ನೀವೆಲ್ಲ ಕೈಗೂಡಿ ನಿರಂತರವಾಗಿ ಏನು ತಾವು ಸೇರಿದಿರಿ, ಇದು ದಿನನಿತ್ಯ ಹೆಚ್ಚಾಗ್ತಾ ಹೋಗ್ಬೇಕು.
ರೈತರ ಸಂಘಕ್ಕೆ ಅನ್ನದಾನ ಮಾಡೋದ್ ಕೇಳಿದ್ರು, ಅದಕ್ಕ ಎರಡ್ ಸಾವಿರ ಜನ ಅಂತ ಹೇಳಿದ್ರು, ಮೂರ್ ಸಾವಿರ ಜನ ಮಾಡ್ಸಿದೀನಿ. ಇದು ನಮ್ ತಾತನವರು ನಮ್ಮ ವಂಶಕ್ಕೆ ಹೆಸರು ತರ್ಲಿ. ನಮ್ಮ ಅಣ್ಣ ಸುರೇಶ್ ಅಣ್ಣ, ನಮ್ಮ ಸ್ನೇಹಿತ ಸುರೇಶ್ ಇವ್ರು ಮುಂದೆ ಇರ್ತಾರೆ, ನಾವು ಅವ್ರ ಹಿಂದೆ ಇರ್ತೀರಿ.
ಆ ಮೂಲಕ ರಾಜ್ಯ ರೈತ ಸಂಘ ಏನಿವತ್ತು ಏನು ಅಧಿವೇಶನ ನಡೀತಾ ಇದೆ, ಅಧಿವೇಶನದಲ್ಲಿ ಏನು ತೀರ್ಮಾನ ಆಗ್ತದೆ ಅದನ್ನು ಕಾಲು ಮುಂದಿನ ಒಂದು ಚಳವಳಿಯನ್ನು ನಾವು ತೀವ್ರವಾದಂತಹ ಚಳವಳಿಯನ್ನ ನೀವೆಲ್ಲ.
ಜನಕ್ಕೆ ಒಳ್ಳೇದಾಗ್ಲಿ, ಜನಕ್ಕೆ ಒಳ್ಳೇದಾಗ್ಲಿ. ಇದು ಬಂದಿದ್ದು ಪ್ರಭಣ್ಣ ಹೇಳಿದ್ದು, ಅದಕ್ಕೆ ಒಳ್ಳೇದಾಗ್ಲಿ. ಯಾವಾಗ ಅವ್ರ ಅನ್ನದಾನ ಕೇಳ್ತಾರೋ ನಾವು ಮಾಡಕ್ ರೆಡಿ ಆಗಿದ್ದೀರಿ. ನಮ್.